ಹಾಯ್ ಹಲೋ ನಮಸ್ಕಾರ, all in one YouTube Kannada ಚಾನಲ್ಗೆ ಸ್ವಾಗತ. ಇದೇನಪ್ಪ ಬೆಳ ಬೆಳಗ್ಗೆ ಟೈಮ್ ತೋರಿಸ್ತಿದ್ದಾಳೆ ಅಂದ್ಕೋಬೇಡಿ. ಅದು ನಾನು ಅಷ್ಟೊತ್ತಿಗೆ ನಮ್ಮ ಮನೇಲಿ ಪೂಜೆ ಅಷ್ಟರೊಳಗೆ ಪೂಜೆ ಆಗಿರೋದು. ಟೈಮ್ ಬಂದು ಏಳು ಮುಕ್ಕಾಲಾಗಿದೆ. ಏಳು ಮುಕ್ಕಾಲು ಆರು ಮುಕ್ಕಾಲು ಸಾರಿ ಆರು ಮುಕ್ಕಾಲಾಗಿದೆ. ಆರು ಮುಕ್ಕಾಲೊಳಗೆ ನಮ್ಮ ಮನೇಲಿ ಪೂಜೆ ಆಗಿಬಿಡ್ಬೇಕು. ಬೆಳಗ್ಗೆ ಐದು ಐ ಐದು ಗಂಟೆಗೆಲ್ಲ ಎದ್ದು ಮನೆ ಕ್ಲೀನ್ ಮಾಡೋದೇ ಇರಲಿ, ದೇವ್ರ ಮನೆ ಕ್ಲೀನ್ ಮಾಡೋದೇ ಇರಲಿ, ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮುಗಿಸ್ಕೊಂಡ್ವಿ. ಆರು ಮುಕ್ಕಾಲಷ್ಟಕ್ಕೆ ಪೂಜೆ ಎಲ್ಲ ಆಯಿತು. ಒಬ್ಬಟ್ಟು ಮಾಡೋಣ, ಇವತ್ತು ಮಂಗಳವಾರ ಬೇರೆ, ಸಂಕಷ್ಟ ಚತುರ್ಥಿ ಬೇರೆ ಇದೆ. ಒಬ್ಬಟ್ಟು ಮಾಡೋಣ ಅಂತ ಹಿಟ್ಟು ಕಲಸಿಟ್ಟಿದ್ದೀನಿ. ಹೂರ್ಣ ಕೂಡ ರೆಡಿ ಇದೆ. ಹೇಗೆ ಮಾಡ್ತೀನಿ ಬನ್ನಿ ತೋರಿಸ್ತೀನಿ.
ಹೂರಣ ರೆಡಿ ಇದೆ. ಈಗ ಹೋಳಿಗೆ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಎಲ್ಲರಿಗೂ ಬರುತ್ತೆ ಕಾಮನ್ನು, ಬಟ್ ನಾನು ಯಾವ ಥರ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಥರ ಉಂಡೆ ಮಾಡ್ಕೊಂಡು ಹೂರಣ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸವರಿ ಈ ಥರ ಸ್ಮಜ್ ಮಾಡಬೇಕು. ಎಷ್ಟು ತೆಳ್ಳಗೆ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ಸ್ಮಜ್ ಮಾಡಬೇಕು, ಎಲ್ಲ ಕಡೆಯೂ ಹೂರಣ ಹೋಗಬೇಕು. ವೀಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ.
ಹೋಳಿಗೆ ಬೇಯಿಸ್ತಾ ಇದ್ದೆ. ಬೇಯಿಸ್ಬೇಕಾದ್ರೆ ಒಂಚೂರು ಕಿತ್ತೋಯ್ತು ತುದಿಯಲ್ಲಿ. ಹೋಗ್ಲಿ ಬಿಡು, ನಾವೇ ಮನೇಲಲ್ವ ತಿನ್ನೋದು ಅಂತ ಈ ಥರ ಬಂದಿದೆ ಹೋಳಿಗೆ. ಒಂದು ಒಂದು ಮೂವತ್ತು ಮೂವತ್ತೈದು ಹೋಳಿಗೆ ಆಗಿದ್ವು.
ಎಷ್ಟು ಹೋಳಿಗೆ ಆಗಿದ್ದಾವೆ ನಮ್ಮ ಮನೇಲಿ,
ಮೂವತ್ತು ಮೂವತ್ತೈದು ಹೋಳಿಗೆ ಮೂವತ್ತೈದು ಅನ್ಸುತ್ತೆ, ಮೂವತ್ತೈದು ಹೋಳಿಗೆ ಆಗಿದ್ವು.
ಎಷ್ಟು ಹೋಳಿಗೆ, ಒಂದು ಮೂವತ್ತು ಹೋಳಿಗೆ ಆಗಿದ್ದಾವೆ.
ಎಲ್ಲ ರೆಡಿಯಾಗಿದೆ. ಒಬ್ಬಟ್ಟಾಗಿ ಒಬ್ಬಟ್ಟು ಮಾಡಿದ್ದೆ. ಒಬ್ಬಟ್ಟಾದಮೇಲೆ ರೋಟಿ ಕರೆದಿದ್ದೆ, ನನ್ನ ಮಗ್ಳಿಗೆ ತುಂಬ ಇಷ್ಟ. ಬೋಂಡ ಮಾಡಿದ್ದೀನಿ. ಇನ್ನೇನು ಅನ್ನ ಸಾರು, ಅನ್ನ ಸಾರು ಪಲ್ಯ, ಪಲ್ಯ ಏನು ಮಾಡಿಲ್ಲ, ಅನ್ನ ಸಾಂಬಾರು ಮತ್ತು ಕಡಲೆಕಾಳು ಉಸ್ಲಿ. ಕಡಲೆಕಾಳು ಉಸ್ಲಿ ಅಂದರೆ ಗಣಪತಿಗೆ ತುಂಬಾ ಇಷ್ಟ. ಅದಕ್ಕೆ ನೈವೇದ್ಯ ಮಾಡೋಣ ಸ್ವಲ್ಪ ಅಂತ ಕಡಲೆಕಾಳು ಉಸ್ಲಿ ಮಾಡಿದ್ದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ.
ಇದಿಷ್ಟೇ.